ನಮ್ಮ ನ್ಯೂಸ್ಗೆ ಸ್ವಾಗತ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿದ ಬಿಜೆಪಿ ಆಕಾಂಕ್ಷಿ ಅಭ್ಯರ್ಥಿಗಳು. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಆಕಾಂಕ್ಷಿಗಳು ಹೆಚ್ಚಾಗಿದ್ದು, ಪ್ರತಿಯೊಬ್ಬ ಅಭ್ಯರ್ಥಿ ತಮ್ಮದೇ ಆದ ಹಿಂಬಾಲಕರ ಮೂಲಕ ಇಡೀ ಜಿಲ್ಲೆಯಾದ್ಯಂತ ಸಂಚರಿಸುತ್ತಿದ್ದಾರೆ. ಅದೇ ಆಕಾಂಕ್ಷಿ ಅಭ್ಯರ್ಥಿಗಳು ಇತ್ತೀಚೆಗೆ ಚಿಂತಾಮಣಿ ಕ್ಷೇತ್ರದಲ್ಲಿಯೂ ಒಂದೊಂದು ಮೂಲೆಯಲ್ಲಿ ತಮ್ಮದೇ ಆದ ಬೆಂಬಲಿಗರ ಜೊತೆ ಪ್ರವಾಸ ಮಾಡಿ ಮತಯಾಚನೆ ಮಾಡುತ್ತಿದ್ದಾರೆ. ಇಂದು ಆಕಾಂಕ್ಷಿ ಅಭ್ಯರ್ಥಿ ರಮೇಶ್ ಬಾಬು ನಗರದ ಪ್ರವಾಸಿ ಮಂದಿರಕ್ಕೆ ಬಂದು ಅಲ್ಲಿಂದ ಮೆರವಣಿಗೆಯ ಮೂಲಕ ನಗರದ ಪಾಲಿಟೆಕ್ನಿಕ್ ರಸ್ತೆಯ ವಾಸವಿ ರೀಜೆನ್ಸಿ ಬಳಿ ಇರುವ ಬಿಜೆಪಿ ಕಚೇರಿಯ ಪಕ್ಕದಲ್ಲಿ ಸಭೆಯನ್ನು ನಡೆಸಿದರು. ಸಭೆಯಲ್ಲಿ ನಗರಸಭೆ ಉಪಾಧ್ಯಕ್ಷೆ ಸುಜಾತಾ ಶಿವಣ್ಣ ಸೇರಿದಂತೆ ಕೆಲ ಮುಖಂಡರು ಮಾತ್ರ ಭಾಗವಹಿಸಿದ್ದರು. ಆದರೆ ತಾಲೂಕಿನ ಬಿಜೆಪಿ ಮತ್ತು ಯುವ ಮೋರ್ಚಾದ ಮುಖಂಡರಾಗಲಿ ಪದಾಧಿಕಾರಿಗಳು ಯಾರೂ ಭಾಗವಹಿಸದೆ ಗೈರು ಹಾಜರಾಗಿದ್ದು ಕಾಣಿಸುತ್ತಿತ್ತು. ಸಭೆಯಲ್ಲಿ ಮಾತನಾಡಿದ ರಮೇಶ್ ಬಾಬು, ತಾವು ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಬಂದಿದ್ದೇನೆ. ನಾನು ಬಿಜೆಪಿ ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ. ಕೆಎಚ್ ಸಾಧನೆ ಏನು ಎಂಬುದು ಜನರಿಗೆ ಈಗಾಗಲೇ ಅರಿವಾಗಿದೆ. ನನ್ನ ಸಾಧನೆ ಏನು ಎಂಬುದು ತೋರಿಸಲು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಆಕಾಂಕ್ಷಿ ಅಭ್ಯರ್ಥಿಯಾಗಿದ್ದೇನೆ ಎಂದರು. ಪ್ರಧಾನಿ ಸಾಧನೆಗಳನ್ನು ಜನ ನೋಡಿದ್ದಾರೆ. ಮತ್ತೆ ಮೋದಿಯನ್ನು ಪ್ರಧಾನಿಯಾಗಿ ಮಾಡಲು ಜನರು ಬಿಜೆಪಿಗೆ ಮತ ನೀಡುವಂತೆ ಅವರು ಕೋರಿದರು.
18 ಲಕ್ಷ ಮತದಾರರಲ್ಲಿ 28% ನಿರುದ್ಯೋಗಿಗಳಿದ್ದೀವಿ. 28% ಹೆಚ್ಚು ಕಮ್ಮಿ ನಮ್ಗೆ ಮತ ಹಾಕ್ತಕ್ಕಂಥ ಹೆಚ್ಚು 4,60,000 ನಿರುದ್ಯೋಗಿಗಳಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಇದನ್ನೆಲ್ಲ ನೋಡಿದಾಗ ಒಂಥರ ಏನು ನಮ್ಮ ಜಿಲ್ಲೆ ಎಲ್ಲಿಗೆ ಹೋಗ್ತಾ ಇದೀವಿ ನಾವು, ಯಾಕೆ ಹಿಂಗೆ ಆಗ್ತಾ ಇದೆ ಎಲ್ಲ ನೀವು ನೀವೇ ಪರಾಮರ್ಶೆ ಮಾಡ್ಕೊಳ್ಳಿ. ಈ ಒಂದ್ಸಾರಿ ಸದಾವಕಾಶ ಇದೆ, ಮಾಡಿ ಎಲ್ಲ ಆಶೀರ್ವಾದ ಮಾಡಿ. ನೀರಿನ ಸಮಸ್ಯೆ ಇರ್ಬೋದು, ಮತ್ತು ಆರೋಗ್ಯ ಸಮಸ್ಯೆನೂ ಅಷ್ಟೇ. ನಮ್ಮ ಜಿಲ್ಲೆಯಲ್ಲಿ ಭಾಳಷ್ಟು ಜನ ಆರೋಗ್ಯ ಹದಗೆಟ್ಕೊಂಡು ಒಳ್ಳೆಯ ಆಸ್ಪತ್ರೆಗಳಾಗಲಿ ರಸ್ತೆಗಳಾಗಲಿ ನೀವೇ ಎಲ್ಲ ನೋಡ್ತಾ ಇದ್ದೀರಾ. ನಾನು ಚಿಂತಾಮಣಿಯಲ್ಲಿ ಡಿಪ್ಲೊಮಾ 1993ರಲ್ಲಿ ಡಿಪ್ಲೊಮಾ ಮುಗಿಸಿದಾಗ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ವಿ, ರೈತರು ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಕೂಡ ಹಾಗೆ ಇದ್ವಿ. ಅವ್ರ ಬದುಕುಗಳೇನು ಹಸನಾಗ್ಲಿಲ್ಲ. ನೀರಿಂದು ಇನ್ನ ನೀರಿನ ಸಮಸ್ಯೆ ಉಲ್ಬಣ ಆಗ್ತಾನೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಇದೇ ಥರ ಕಂಟಿನ್ಯೂ ಆದರೆ ಭಾಳ ತೊಂದರೆಗಳಿಗೆ ಒಳಗಾಗ್ತೀವಿ ನಾವು. ಇದನ್ನೆಲ್ಲ ನಾನು ಏನು ಇದಕ್ಕೊಂದು ಪರಿಹಾರ ಕಂಡ್ಕೋಬೇಕು. ಒಂದು ಎಲ್ಲೋ ಒಂದು ಕಡೆ ನಮಗೊಂದು ನಾಯಕರು ಸಿಕ್ಕಿದ್ದಾರೆ, ಒಳ್ಳೆ ನಾಯಕತ್ವ ಇದೆ ಭಾರತ ದೇಶದಲ್ಲಿ. ನೀವು ನನ್ನ ಈಗ ನಮಗೆ ಚಿಂತಾಮಣಿ, ಚಿಂತಾಮಣಿ ಅನ್ನೋದು ಈಗ ಅವಿಭಾಜ್ಯ ಜಿಲ್ಲೆಗೆ ಒಂದು ಹೃದಯದಂಥ ಭಾಗ ಇದು, ಒಂಥರ ಹಾರ್ಟ್ ಇದ್ದಾಗೆ, ಎರಡು ಜಿಲ್ಲೆಗೆ ಹಾರ್ಟ್ ಇದ್ದಾಗೆ. ಇದು ನಾವು.
ತಾಲೂಕಿನ ಮುಂಗಾನ ಹೋಬಳಿ ಬಟ್ಲಹಳ್ಳಿ ಮಹಾಶಕ್ತಿ ಕೇಂದ್ರ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಯಲ್ಲಿ ಎಸ್ಸಿ ಮೋರ್ಚಾ ರಾಜ್ಯ ಅಧ್ಯಕ್ಷರು ಸೇರಿದಂತೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಡಿಎಸ್ ವೀರಯ್ಯ ಭಾಗವಹಿಸಿದ್ದರು. ಎಸ್ಸಿ ಮೋರ್ಚಾ ಅಧ್ಯಕ್ಷರು ಕೋಲಾರ ಸಂಸತ್ ಕ್ಷೇತ್ರದಲ್ಲಿ ಯಾರೇ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿರಲಿ ಅವರನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಸಭೆಯಲ್ಲಿ ಭಾಗವಹಿಸಿದ್ದ ಡಿಎಸ್ ವೀರಯ್ಯ ಮಾತನಾಡಿ, ಕಳೆದ 35 ವರ್ಷದಿಂದ ಕೆಎಚ್ ಮುನಿಯಪ್ಪರವರಿಗೆ ಮತದಾರರು ಆಶೀರ್ವಾದ ಮಾಡಿದ್ದೀರಾ. ನಾನು 2 ಸಲ ಇದೇ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸೋತಿದ್ದೇನೆ. ಈ ಬಾರಿ ದೇಶಕ್ಕಾಗಿ ಬಿಜೆಪಿಯನ್ನು ಗೆಲ್ಲಿಸುವಂತೆ ಕೋರಿದರು. ಇವರ ಮಧ್ಯೆ ಛಲವಾದಿ ನಾರಾಯಣಸ್ವಾಮಿ, ಬೆಂಗಳೂರಿನ ಕಾರ್ಪೊರೇಟರ್ ಹಾಗೂ ಮಾಲೂರಿನ ನಿವಾಸಿಯಾದ ಮುನಿಸ್ವಾಮಿ, ದಾಸಸ ಮುಖಂಡ ಚೀನಾ ರಾಮು ಸಹ ಲೋಕಸಭಾ ಅಭ್ಯರ್ಥಿಗಳ ಆಕಾಂಕ್ಷಿಗಳಾಗಿದ್ದಾರೆ.